ಒಂದು ದಿನ ಏಕಲವ್ಯನು ಗುರು ದ್ರೋಣಾಚಾರ್ಯರನ್ನು ಭೇಟಿಯಾಗಿ ಅವರ ಶಿಷ್ಯನಾಗಲು ಬಯಸಿದ. ಆದರೆ ದ್ರೋಣಾಚಾರ್ಯರು ಕೇವಲ ಕ್ಷತ್ರಿಯನಿಗೆ ಮತ್ತು ರಾಜಕುಮಾರರಿಗೆ, ಅರ್ಥಾತ್ ಕುರುವಂಶದ ಪಾಂಡವರು ಮತ್ತು ಕೌರವರಿಗೆ ಮಾತ್ರ ಶಿಕ್ಷಣ ನೀಡುತ್ತಿದ್ದ ಕಾರಣ ನಿಷಾದ ಕಿಶೋರನಾದ ಏಕಲವ್ಯನನ್ನು ನಿರಾಕರಿಸಿದರು.
ಆದರೂ ಏಕಲವ್ಯನು ನಿಲ್ಲಲಿಲ್ಲ. ಅವನು ಅರಣ್ಯಕ್ಕೆ ಹೋದನು. ಗುರು ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆಯೊಂದನ್ನು ತಯಾರಿಸಿ ತನ್ನನ್ನು ಆ ಪ್ರತಿಮೆಗೆ ಅರ್ಪಿಸಿ ಸ್ವಯಂ ಅಭ್ಯಾಸ ಆರಂಭಿಸಿದ. ವರ್ಷಗಳು ಕಳೆದಂತೆ ಅವನು ಅತ್ಯಂತ ಕೌಶಲ್ಯವಂತ ಧನುರ್ಧಾರಿಯಾಗಿ ಬೆಳೆದ.
ಒಂದು ದಿನ ಕುರು ರಾಜಕುಮಾರರು ಮತ್ತು ದ್ರೋಣಾಚಾರ್ಯರು ಅರಣ್ಯದಲ್ಲಿ ವಿಲಾಸ ವೀಕ್ಷಣೆಗೆ ಬಂದಾಗ ಏಕಲವ್ಯನ ತಾಳ್ಮೆ ಮತ್ತು ಕೌಶಲ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ಅರ್ಜುನನು ಈ ದೃಶ್ಯವನ್ನು ನೋಡಿ ಅಚ್ಚರಿಯಿಂದ ಕೇಳಿದ, ಗುರುದೇವರೇ, ನೀವು ಯಾರಿಗೂ ನನಗಿಂತ ಮೇಲಾಗದಂತೆ ಧನುರ್ವಿದ್ಯೆ ಕಲಿಸುತ್ತೇವೆಂದು ನನಗೆ ಮಾತು ಕೊಟ್ಟಿರಲ್ಲವೇ?
ಇದರಿಂದ ದ್ರೋಣಾಚಾರ್ಯರು ಏಕಲವ್ಯನಿಂದ ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಬೆರಳನ್ನು ಕೇಳಿದರು. ಇದು ಬಾಣವಿದ್ಯೆಯಲ್ಲಿ ಬಹುಮುಖ್ಯವಾದದ್ದು. ಏಕಲವ್ಯನು ತಕ್ಷಣವೇ ತನಗೆ ಅಡಗಿಸಿಕೊಂಡಿದ್ದ ಗುರುವಿಗೆ ಗೌರವ ನೀಡಿ ತನ್ನ ಬಲಗೈ ಬೆರಳನ್ನು ಕೊಟ್ಟನು. ತನ್ನ ಧನುರ್ವಿದ್ಯೆ ತ್ಯಾಗ ಮಾಡಿದನು.